ನಮಸ್ಕಾರ ಎಲ್ಲರಿಗೂ, ChessBase India ಕನ್ನಡಕ್ಕೆ ಸ್ವಾಗತ. ನನ್ನ ಹೆಸರು ಶಶಾಂಕ್ ಅಂತ. ಇವತ್ತು ನಾವು FIDE ಗ್ರ್ಯಾಂಡ್ ಸ್ವಿಸ್ 2025 7ನೇ ರೌಂಡ್ ನೋಡ್ತಾ ಇದ್ದೀವಿ. ಸೊ ಟಾಪ್ ಬೋರ್ಡ್ ನೋಡ್ತಾ ಇದ್ದೀವಿ. ಬೋರ್ಡ್ ನಂಬರ್ 1 ಲೀಡಿಂಗಲ್ಲಿದ್ದಾರೆ ನಿಹಾಲ್ ಸರೀನ್ ವರ್ಸಸ್ ಪರ್ಹಮ್ ಮಘ್ಸೂದ್ಲೂ ಅವರು. ಇಬ್ಬರೂ ಒಳ್ಳೆ ಫಾರ್ಮಲ್ಲಿದ್ದಾರೆ. ನಿಹಾಲ್ ಅವರು ವೈಟಿಂದ ಶುರು ಮಾಡ್ತಾ ಇದ್ದಾರೆ. D4 ಆಡ್ತಾರೆ ನಿಹಾಲ್ ಅವರು. ಪರ್ಹಮ್ ಅವರು ಏನು ಪ್ರಿಪೇರ್ ಆಗಿದ್ದಾರೆ ನೋಡಬೇಕು. ನೈಟ್ F6 ಆಡ್ತಾರೆ, D5 ಆಡ್ತಾರೆ ಅಂತ. ಓಕೆ, D5 ಆಡ್ತಾರೆ ಪರ್ಹಮ್ ಅವರು. ಕ್ವೀನ್ಸ್ ಪಾನ್ ಓಪನಿಂಗ್ ಅಂತ ಹೇಳ್ಬೋದು ಇದನ್ನು. ಸೊ ಇಬ್ಬರು ಸಾಲಿಡ್ ಪ್ಲೇಯರು. ಈ ಟೂರ್ನಮೆಂಟಲ್ಲಿ ಕೂಡ ಒಳ್ಳೆ ಫಾರ್ಮಲ್ಲಿದ್ದಾರೆ, ಅದಕ್ಕಾಗಿ ಟಾಪ್ ಬೋರ್ಡಿಗೆ ಬಂದಿದ್ದಾರೆ. C4 ಆಡ್ತಾರೆ ನಿಹಾಲ್ ಅವರು, ಕ್ವೀನ್ಸ್ ಗ್ಯಾಂಬಿಟ್ ವೇರಿಯೇಷನ್ನು. ಓಕೆ, ಪರ್ಹಮ್ ಅವರು C6 ಆಡ್ತಾರೆ, ಸ್ಲ್ಯಾಬ್ ಡಿಫೆನ್ಸ್ ಅಂತಾರೆ ಇದಕ್ಕೆ. Knight C3. Okay, so ಇಲ್ಲಿ ನೈಟ್ F6 ಬರ್ಬೋದು ಅಥವಾ ಓಕೆ ನೈಟ್ F6 ಆಡ್ತಾರೆ ಪರ್ಹಮ್ ಅವರು. ಇದೆಲ್ಲ ನಾರ್ಮಲ್ ಓಪನಿಂಗ್ ಬರುತ್ತೆ. ಓಕೆ, C takes D5 ಮಾಡ್ತಾರೆ. So C takes D5, C takes D5 ಮಾಡಿದ್ರೆ ಇದು ಸ್ಲ್ಯಾವ್ ಎಕ್ಸ್ಚೇಂಜ್ ವೇರಿಯೇಷನ್ ಅಂತಾರೆ ಇದಕ್ಕೆ. ಓಕೆ, ಬಿಷಪ್ F4 ಆಡ್ತಾರೆ. ಸೊ C7 ಮೇಲೆ ಟಾರ್ಗೆಟ್ ಆಗುತ್ತೆ ಲಾಂಗ್ ಟರ್ಮಲ್ಲಿ. ಇದು ಒಂದು ಒಳ್ಳೆ ಮೂವ್. ಆಮೇಲೆ E3 ಮಾಡೋಕ್ಕೂ ಹೆಲ್ಪ್ ಆಗುತ್ತೆ. ಸೊ ನೈಟ್ C6 ಆಡ್ತಾರೆ ಪರ್ಹಮ್ ಅವರು. ಸೊ E3 ಮಾಡ್ಬೋದು ಇವಾಗ. E3 ಮಾಡಿದ್ರೆ ಲೈಟ್ ಸ್ಕ್ವೇರ್ಡ್ ಬಿಷಪ್ ಲಾಂಚ್ ಮಾಡ್ಬೋದು, ಅಥವಾ ನೈಟ್ F3 ಮಾಡ್ತಾರೆ ನೋಡಬೇಕು. ಓಕೆ, E3 ಮಾಡಿದ್ರು. E3 ಕೂಡ ಒಂದು ಒಳ್ಳೆಯ ಮೂವ್. ಪರ್ಹಮ್ ಅವರು E6 ಮಾಡ್ತಾರ ಅಥವಾ ಲೈಟ್ ಸ್ಕ್ವೇರ್ಡ್ ಬಿಷಪ್ ತೆಗಿತಾರ ನೋಡಬೇಕು. ಓಕೆ, ಬಿಷಪ್ F5 ಮಾಡಿದ್ರು. ಸೊ ಇಲ್ಲಿ ಆ್ಯಕ್ಚುಲಿ ಕ್ವೀನ್ B3 ಮಾಡ್ಬೋದು ವೈಟು. ಕ್ವೀನ್ B3 ಮಾಡಿದ್ರೆ B7 ಮೇಲೆ ಟಾರ್ಗೆಟ್ ಇದೆ. ಸೊ ನೋಡಿ, ಯಾವಾಗಲೂ ಹೇಳ್ತಾರಲ್ವ, ವೈಟಿಗೆ ಸ್ವಲ್ಪ ಸ್ಟಾರ್ಟಿಂಗಿಂದನೇ ಸ್ವಲ್ಪ ಅಡ್ವಾಂಟೇಜ್ ಇದ್ದೇ ಇರುತ್ತೆ, ಯಾಕಂದರೆ ಫಸ್ಟ್ ಮೂವ್ ಆಡಿರುತ್ತೆ ವೈಟು. ಸೊ ಆ ಅಡ್ವಾಂಟೇಜ್ ಇದ್ದೇ ಇರುತ್ತೆ. ಬಟ್ ನೈಟ್ F3 ಆಡ್ತಾರೆ ನಿಹಾಲ್ ಅವರು. E6. So ಇಲ್ಲೇನು ಅಟ್ಯಾಕಿಂಗು ಹರಿ ಮಾಡೋಕ್ಕೆ ಹೋಗಲ್ಲ, ಫಸ್ಟ್ ಡೆವಲಪ್ಮೆಂಟ್ ಕಂಪ್ಲೀಟ್ ಮಾಡ್ತಾ ಇದ್ದಾರೆ ಇಬ್ಬರು, which is correct ಕೂಡ ಹೌದು, ಯಾಕಂದರೆ ಅದೇ ಥರ ಮಾಡಬೇಕು ಥಿಯರಾಟಿಕಲಿ. ಸೊ ಇವಾಗ ಕ್ವೀನ್ B3 ಆಡಿದ್ರು. ಸೊ ಇಲ್ಲಿ B7ನ ಹೇಗೆ ಡಿಫೆಂಡ್ ಮಾಡ್ತಾರೆ, B6 ಆಡ್ತಾರಾ ಅಥವಾ ಕ್ವೀನ್ B6 ಆಡ್ತಾರಾ? ಓಕೆ, ಬಿಷಪ್ B4 ಆಡ್ತಾರೆ. ಇದು ಕೂಡ ಒಂದು ಒಳ್ಳೆ ಮೂವ್, ಯಾಕಂದರೆ ನೈಟ್ ಸಪೋರ್ಟ್ ಮಾಡ್ತಾ ಇದೆ ಬಿಷಪ್ಗೆ. At the same time C3 ಮೇಲಿರೋ ನೈಟು ಪಿನ್ ಆಗುತ್ತೆ, ಆಮೇಲೆ ಕ್ಯಾಸ್ಲಿಂಗ್ ಕೂಡ ಮಾಡ್ಬೋದು. ಓಕೆ, ಇಲ್ಲಿ ಸ್ವಲ್ಪ ಟ್ಯಾಕ್ಟಿಕಲ್ ಮೂವ್ ಮಾಡಿದ್ರು ನಿಹಾಲ್ ಅವರು, ಯಾಕಂದರೆ ನೈಟ್ ಎಕ್ಸ್ಚೇಂಜ್ ಆದರೆ B4 ಬಿಷಪ್ಗೆ ಸಪೋರ್ಟ್ ಇಲ್ಲ. ಸೊ ಐದರ್ ಪರ್ಹಮ್ ಅವರೇ ಎಕ್ಸ್ಚೇಂಜ್ ಮಾಡಬೇಕಾಗತ್ತೆ ನೈಟ್ ಇಲ್ಲಿ, ಅಥವಾ ಕ್ವೀನ್ B6 ಆಡಬೇಕಾಗುತ್ತೆ. ಸೊ ಕ್ವೀನ್ B6 ಆಡ್ತಾರೆ. ಓಕೆ, ಇದು ಕೂಡ ಒಂದು ಒಳ್ಳೆ ಮೂವ್. ಸೊ ಇವಾಗ ನಿಹಾಲ್ ಅವರು ಎಕ್ಸ್ಚೇಂಜ್ ಮಾಡ್ತಾರಾ ನೋಡಬೇಕು. ನೈಟ್ ಟೇಕ್ಸ್ ಬಿ ಟೇಕ್ಸ್ ಆಗುತ್ತೆ. ಸೊ ಬಿಷಪ್ E2 ಆಡಿ ಕ್ಯಾಸ್ಲಿಂಗ್ ಮಾಡಬೇಕು. ಓಕೆ, ಬಟ್ F3 ಆಡ್ತಾರೆ ನಿಹಾಲ್ ಅವರು. ಓಕೆ, ಸೊ G4 ಮಾಡೋ ಪ್ಲ್ಯಾನ್ ಇದೆ ಇಲ್ಲಿ. ಸೊ ಇಲ್ಲಿ ತೋರಿಸ್ಕೊಡ್ತಾ ಇದ್ದಾರೆ, ನಾನು ಸ್ವಲ್ಪ ಅಟ್ಯಾಕಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ ಕಿಂಗ್ ಸೈಡು, ಸ್ವಲ್ಪ ಕೇರ್ಫುಲ್ ಆಗಿರು ಅಂತ ತೋರಿಸ್ಕೊಡ್ತಾ ಇದ್ದಾರೆ. ಓಕೆ, ಪರ್ಹಮ್ ಅವ್ರು ಏನು ವರಿ ಮಾಡ್ತಾ ಇಲ್ಲ. ಓಕೆ, ನಾನು ಕ್ಯಾಸ್ಲಿಂಗ್ ಮಾಡ್ತೀನಿ, ನೋಡೋಣ ನೀನೇನು ಮಾಡ್ತೀನಿ ನೋಡೋಣ. ಸೊ ಸದ್ಯಕ್ಕಂತೂ ನನಗೇನು ಥ್ರೆಟ್ ಇಲ್ಲ ಅಂತ ಇವ್ರು ಹೇಳ್ತಾ ಇದ್ದಾರೆ. ಓಕೆ, ನೈಟ್ ಎಕ್ಸ್ಚೇಂಜ್ ಮಾಡಿದ್ರು ನಿಹಾಲ್ ಅವರು. ಸೊ ಬಿ ಪಾನಿಂದ ತೊಗೊಳ್ಬೇಕು, ಆಬ್ವಿಯಸ್ಲಿ ಕ್ವೀನಿಂದ ತೊಗೊಳಕ್ಕಾಗಲ್ಲ, ಯಾಕಂದರೆ ಬಿಷಪ್ ಹ್ಯಾಂಗಿಂಗ್ ಇದೆ. ಸೊ ಬಿ ಟೇಕ್ಸ್ C6 ಆಗುತ್ತೆ. ಕಿಂಗ್ F2 ನೋಡಿ, ಇಲ್ಲಿ ತುಂಬ ಗೇಮ್ಸಲ್ಲಿ ಈ ಥರ ನೋಡಿರ್ಬೋದು ನೀವು. ಕ್ಯಾಸ್ಲಿಂಗ್ ಮಾಡಬೇಕು ಅಂತ ಏನು ಅವಶ್ಯಕತೆ ಇಲ್ಲ, ಯಾಕೆಂದರೆ ಆಲ್ಮೋಸ್ಟ್ ಎಲ್ಲ ಪೀಸಸ್ ಡೆವಲಪ್ ಆಗಿದೆ, ಇನ್ಕ್ಲೂಡಿಂಗ್ ಕ್ವೀನು. ಸೊ ನೀವು ಸ್ಲೋಲಿ ಕಿಂಗ್ F2 ಮಾಡಿಬಿಟ್ಟು ಕಿಂಗ್ನ ಲೇಟರ್ G1 ತೊಗೊಂಡು ರೂಕ್ ಈ ಕಡೆ ಸ್ವಿಂಗ್ ಮಾಡ್ಕೊಳ್ಬೋದು. ತುಂಬ ಜನ ಮಾಡ್ತಾರೆ ಆ ಥರ. ಸೊ ನೈಟ್ A4 ಆಡ್ತಾರೆ, ಕ್ವೀನ್ ಮೇಲೆ ಅಟ್ಯಾಕ್ ಬರ್ತಾ ಇದೆ. ಸೊ ಕ್ವೀನ್ A5 ಒಂದು ಒಳ್ಳೆ ಮೂವ್ ಅನಿಸುತ್ತೆ. ಓಕೆ, ಕ್ವೀನ್ A5 ಆಡ್ತಾರೆ. ಸೊ ಇಲ್ಲಿ ನೋಡಿ, B8 square ಆಮೇಲೆ ರುಕ್ ತರಂಗಿಲ್ಲ, ಯಾಕಂದರೆ ಬಿಷಪ್ ಕಂಟ್ರೋಲ್ ಮಾಡ್ತಾ ಇದೆ ಆ ಡಯಾಗ್ನಲ್ಲು. ಓಕೆ, ಇದು ಒಂಥರ ಡಿಫ್ಲೆಕ್ಷನ್ ಮೂವ್ ಅಂತ ಹೇಳ್ತಾರೆ ಟ್ಯಾಕ್ಟಿಕ್ಸ್ ಇಲ್ಲಿ. ಸೊ ಬಿಷಪ್ C7 queen ತೊಗೊಂಡ್ರೆ B4 ಮೇಲಿರೋ ಬಿಷಪ್ ತೊಗೊಳ್ಬೋದು. ಬಟ್ ಪರ್ಹಮಿಗೆ ಅದು ನೋಡಿದಾರೆ ಅನಿಸುತ್ತೆ, ಅದೇನು ಪ್ರಾಬ್ಲಮ್ ಇಲ್ಲ. ಸೊ ಇದು ಒಂಥರ ಎಕ್ಸ್ಚೇಂಜ್ ಥರ ಇದು. ಸೊ ಇವಾಗ ನೈಟ್ C5 ಮೇಲೆ ಕೂತ್ಕೊಳ್ಬೋದು ಚೆನ್ನಾಗಿ. ಓಕೆ, ಬಟ್ E5 ಆಡ್ತಾರೆ ಪರ್ಹಮ್ ಅವರು. ಇಲ್ಲಿ ಸೆಂಟರ್ ಪಾನ್ ಸ್ಟ್ರಕ್ಚರ್ ಬ್ರೇಕ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಓಕೆ, ರುಕ್ C1 ಆಡ್ತಾರೆ. C6 ಮೇಲೆ ಪ್ರೆಷರ್ ಹಾಕ್ತಾ ಇದ್ದಾರೆ, C6 PAN ಮೇಲೆ, ಯಾಕೆಂದರೆ ಕ್ವೀನ್ ಕೂಡ ಇದೆ ಹಿಂದ್ಗಡೆ. ಪರ್ಹಮ್ ಅವರು ರುಕ್ F E8 ಆಡ್ತಾರೆ. ಇಲ್ಲಿ ನೋಡಿ, ನಿಹಾಲ್ ಅವರು ಸ್ವಲ್ಪ ಕೇರ್ಫುಲ್ ಆಗಿರಬೇಕಾಗುತ್ತೆ. ಇಲ್ಲಿ ಸೆಂಟರ್ ಎಕ್ಸ್ಚೇಂಜ್ ಆದಮೇಲೆ ಸೊ ರುಕ್ ಡಬಲ್ ಆಗಿಬಿಟ್ರೆ ಕಿಂಗ್ F2 ಮೇಲಿರೋ ಕಿಂಗ್ ಸ್ವಲ್ಪ ವೀಕ್ ಆಗುತ್ತೆ. ಓಕೆ, ಬಿಷಪ್ E2 ಆಡಿದ್ರು. ಇದು ಕೂಡ ಒಂದು ಒಳ್ಳೆ ಮೂವ್ ಅಂತ ಹೇಳ್ಬೋದು, ಯಾಕಂದರೆ ಕಿಂಗ್ F2 ಮೇಲಿರೋ ಕಿಂಗ್ಗೆ ಸ್ವಲ್ಪ ಥ್ರೆಟ್ ಬರೋ ಚಾನ್ಸ್ ಇರುತ್ತೆ ರುಕ್ ಡಬಲ್ ಮಾಡಿದ್ರೆ. ನೋಡಿ, ರುಕ್ ಡಬಲ್ ಮಾಡೋ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಸೊ ರುಕ್ E6 ಆಡ್ತಾರೆ. ನಿಹಾಲ್ ಅವರು ಯಾವ ಥರ ಇದನ್ನು ರೆಸ್ಪಾಂಡ್ ಮಾಡ್ತಾರೆ ನೋಡಬೇಕು.
ಓಕೆ, ನಿಹಾಲ್ ಅವರೇ ಎಕ್ಸ್ಚೇಂಜ್ ಮಾಡಿಬಿಟ್ರು ಇದನ್ನು. D takes E5. So ಇಲ್ಲಿ ಯಾವ ಪೀಸಿಂದ ತೊಗೊಳ್ತಾರೆ ನೋಡಬೇಕು. ರೂಕಿಂದ ತೊಗೊಳ್ತಾರ, ನೈಟಿಂದ ತೊಗೊಳ್ತಾರ, ಅಥವಾ ಕ್ವೀನಿಂದ ತೊಗೊಳ್ತಾರ? ಯಾವುದರಿಂದನೂ ತೊಗೊಳ್ಳಿಲ್ಲ. ಇನ್ಸ್ಟೆಡ್ ರೂಕ್ ಡಬಲ್ ಮಾಡಿದ್ರು. ರೂಕ್ ಎ ಇ8 ಆಡಿದ್ರು. ಎನಿವೇ ಆ ಪಾನ್ ಆಮೇಲೆ ಕೂಡ ತೊಗೊಳ್ಬೋದು ಅನ್ನೋ ಒಂದು ಉದ್ದೇಶ ಇರ್ಬೋದು. ಸೊ ಕ್ವೀನ್ F4 ಆಡ್ತಾರೆ. ಸೊ ಪಾನ್ F4 ಬರೋದ್ರಿಂದ F6 break ಸಿಗ್ತಾ ಇದೆ. ಸೊ ಕ್ವೀನ್ F4 ಆಡ್ತಾರೆ. ಬಿಷಪ್ G6, ಯಾಕಂದರೆ ಬಿಷಪ್ ಮೇಲೆ ಅಟ್ಯಾಕ್ ಇದೆ. ಸೊ ಬಿಷಪ್ G6 safe ಆಗಿದೆ. ಓಕೆ, ರುಕ್ HD1 ಆಡ್ತಾರೆ. ಸೊ ಇಲ್ಲಿ ಒಂಥರ ಟ್ಯಾಕ್ಟಿಕ್ ಇದೆ. ಇಲ್ಲಿ ಪಾನ್ ತೊಗೊಂಡ್ರೆ ಡಿಸ್ಕವರ್ಡ್ ಇದು ಇದೆ. ಓಕೆ, ನೈಟ್ ಟೇಕ್ಸ್ 5 ಮಾಡ್ತಾರೆ. ನೈಟ್ C5 ಒಂದು ಒಳ್ಳೆ ಮೂವ್. ರುಕ್ ಮೇಲೆ ಅಟ್ಯಾಕ್ ಇದೆ. ಸೊ ರುಕ್ F6 ಮಾಡ್ತಾರೆ ಅಥವಾ ರುಕ್ E7 ಮಾಡ್ತಾರೆ ನೋಡಬೇಕು. ರುಕ್ E7 ಮಾಡಿದ್ರು. Okay, rook C3. So C file ಮೇಲೆ ಡಬಲ್ ಮಾಡೋ ಪ್ಲ್ಯಾನ್ ಇದೆ. At the same time E3 pawn ಕೂಡ ಡಿಫೆಂಡ್ ಮಾಡ್ತಾ ಇದ್ದಾರೆ. ಓಕೆ, ಸೊ ಪರ್ಹಮ್ ಅವರು ಅಂತಂದರೆ, ಸೊ ನಾನು ಈ ಕಡೆ ಬ್ಯಾಕ್ ರ್ಯಾಂಕ್ ಕ್ಲಿಯರ್ ಮಾಡ್ಕೊಳ್ಬೇಕಾಗತ್ತೆ, ಇದೇ ಒಳ್ಳೆ ಟೈಮ್ ಅಂತ. ಬಟ್ ಇವರು ಇನ್ನೊಂದು ರೂಕ್ನ D4 ಮೇಲೆ ತೊಗೊಂಡೋಗ್ಬಿಟ್ಟು ಲಾಕ್ ಮಾಡಿದ್ರು. ಸೊ ಪರ್ಹಮ್ ಅವರು A5 ಆಡ್ತಾ ಇದ್ದಾರೆ. ಇಲ್ಲಿ ಒಂಥರ ವೇಟಿಂಗ್ ಮೂವ್ಸ್ ಥರ ಇದೆ. ಇಲ್ಲಿ ಇವರು A4ಇಂದ ಲಾಕ್ ಮಾಡಿಬಿಟ್ರು. Queen A7. So diagonally king ಮೇಲೆ ಅಟ್ಯಾಕ್ ಇದೆ ಇಂಡೈರೆಕ್ಟ್ಲಿ. H3 ಆಡ್ತಾರೆ. ಸೊ ಇದು ನೋಡಿ, ಸ್ಲೋ ಪ್ರೋಗ್ರೆಸಿಂಗ್ ಮೂವ್ಸ್ ಅಂತಾರಲ್ಲ, ಆ ಥರ ಗೇಮ್ ಇದು. ಸೊ B2 PAN ಮೇಲೆ ಅಟ್ಯಾಕ್ ಇದೆ. ಸೊ B3 ಮಾಡಿದ್ರೆ ಒಳ್ಳೆ ಮೂವ್ ಇದು ಆ್ಯಕ್ಚುಲಿ. ಓಕೆ, ಈ ಥರ ಇವರು ಸೇವ್ ಮಾಡ್ತಾ ಇದ್ದಾರೆ. ರುಕ್ D2, ಇದು ಕೂಡ okay, fine, no problem. Queen A7. ನೋಡಿ, ಇಲ್ಲಿ ವೇಟ್ ಮಾಡ್ತಾ ಇದ್ದಾರೆ ಪರ್ಹಮ್ ಅವರು, ನಿಹಾಲ್ ಅವ್ರ ಪ್ಲ್ಯಾನ್ ಏನು ಅಂತ ಜಸ್ಟ್ ತಿಳ್ಕೊಳ್ಳೋಕ್ಕೆ. Queen B6, queen A7 ಇದೇ ಥರ ಆಡ್ತಾ ಇದ್ದಾರೆ. ಓಕೆ, ಕ್ವೀನ್ D4 ಆಡಿದ್ರು. ರುಕ್ B8 ಆಡ್ತಾರೆ. ಓಹ್, ಇದು ಒಂಥರ ಟ್ಯಾಕ್ಟಿಕಲ್ ಮೂವ್ ಇದು. ಯಾಕಂದರೆ ಕ್ವೀನ್ ಎಕ್ಸ್ಚೇಂಜ್ ಮಾಡಿದ್ರೆ ನೈಟಿಂದ ತೊಗೊಳ್ಬೋದು. ಬಟ್ ನೈಟ್ನ ತೊಗೊಂಡ್ರೆ, ರೂಕಿಂದ ನೈಟ್ನ ತೊಗೊಂಡ್ರೆ ಕ್ವೀನ್ ಹೋಗುತ್ತೆ, ಪಾನಿಂದ ತೊಗೊಂಡ್ರೆ ನೈಟ್ ಹೋಗುತ್ತೆ. ಸೊ ಒಳ್ಳೆ ಟ್ಯಾಕ್ಟಿಕ್ ಇದು, ಬಟ್ ತೊಗೊಳ್ಳಿಲ್ಲ ಅವರು. ಓಕೆ, ರುಕ್ E8 ಆಡ್ತಾರೆ. ರುಕ್ ಡಬಲ್ ಇದೆ. So B3. So slowly push ಮಾಡ್ತಾ ಇದ್ದಾರೆ, ಯಾಕಂದರೆ ಎರಡು ಪಾನ್ಗಳಿದೆ ವೈಟ್ಗೆ ಈ ಕಡೆ ಕ್ವೀನ್ ಸೈಡಲ್ಲಿ. ಸೊ ಎಂಡ್ ಗೇಮಲ್ಲಿ ಹೆಲ್ಪ್ ಆಗ್ಬೋದು, ಒಂದು ಪಾರ್ಸರ್ ಪಾನ್ ಆಗೋ ಚಾನ್ಸ್ ಇದೆ ಅಂತ ಸ್ಲೋಲಿ ಪುಷ್ ಕೂಡ ಮಾಡ್ತಾ ಇದ್ದಾರೆ. ಸೊ H4 ಆಡಿದ್ರು ಪರ್ಹಮ್ ಅವರು. ಓಕೆ, ಕ್ವೀನ್ C5 ಆಡ್ತಾರೆ. ಕ್ವೀನ್ B8 ಆಡ್ತಾರೆ.
Queen takes a5. So ಈ ಪಾನ್ ಸಿಕ್ಬಿಡ್ತು. Okay, knight d7. So ಇಲ್ಲಿ ಐಡಿಯಾ ಏನು ಅಂದರೆ, F4 ಮೇಲಿರೋ ನೈಟು ಒಂಥರ ಸ್ವಲ್ಪ ವೀಕ್ ಇದೆ, ಯಾಕಂದರೆ ಅದನ್ನು ತೆಗೆದುಬಿಟ್ರೆ ಕ್ವೀನ್ G3 check ಬರ್ತಾ ಇದೆ. ಕ್ವೀನ್ G3 check ಬಂದರೆ ಏನು ಥ್ರೆಟ್ ಇಲ್ಲ ಆ್ಯಕ್ಚುಲಿ, ಬಟ್ ಮುಂದೆ ಮಲ್ಟಿಪಲ್ ಅಟ್ಯಾಕ್ಸ್ ಬರುತ್ತೆ, ಯಾಕಂದರೆ ಆಲ್ರೆಡಿ ರೂಕ್ ಡಬಲ್ ಆಗಿದೆ ಈ ಫೈಲಲ್ಲಿ. ಸೊ C6 ಮೇಲಿರೋ ರೂಕ್ ತೊಗೊಂಡ್ರು, ಬಟ್ E3 ಮೇಲಿರೋ ಪಾನು ಸಿಗ್ತಾ ಇದೆ. ಸೊ ಒಂಥರ ಎಕ್ಸ್ಚೇಂಜ್ ಅಂತ ಹೇಳ್ಬೋದು. ಸೊ ರುಕ್ C7 ಒಳ್ಳೆ ಮೂವ್ ಇಲ್ಲಿ. Okay, but knight takes bishop ಮಾಡ್ತಾರೆ. ಸೊ ಇವ್ರು ಏನು ಮಾಡ್ತಾರೆ ನೋಡ್ಬೇಕಿಲ್ಲಿ. ನೈಟ್ ಟೇಕ್ಸ್ ಬಿಷಪ್ ಮಾಡಿದ್ದಾರೆ. ಸೊ ಕ್ವೀನ್ G3 check ಕೊಡ್ಬೋದು ಇಲ್ಲಿ actually, but queen G3 check, king F1 ಇದೆ, ಕಿಂಗ್ F1 safe ಇದೆ. ಸೊ ಅದೇ ಯೋಚನೆ ಮಾಡ್ತಾ ಇದ್ದಾರೆ. ಕ್ವೀನ್ G3 check ಕೊಟ್ಟರು. ಸೊ ಕಿಂಗ್ F1 ಇದೆ. Knight F6. So knight ಬಂದುಬಿಟ್ರೆ ಮೇಟಿಂಗ್ ನೆಟ್ ಇದೆ. ಸೊ ಆ ನೈಟ್ ತುಂಬ ಡೇಂಜರ್. F6 ಮೇಲಿರೋ ನೈಟ್ನ ಹೇಗಾದರೂ ಮಾಡಿ. ಓಕೆ, ಸೊ ರುಕ್ ಸ್ಯಾಕ್ರಿಫೈಸ್ ಮಾಡಿದ್ರು, ಒಂದು ಒಳ್ಳೆ ಡಿಸಿಷನ್ ಅಂತ ಹೇಳ್ಬೋದು ನಿಹಾಲು, ಯಾಕಂದರೆ ಆ ನೈಟ್ ತುಂಬ ಡೇಂಜರ್ ಇತ್ತು. ಸೊ G takes F6 ಆಯಿತು. ಇವಾಗ ಮತ್ತೆ ಆಲ್ಮೋಸ್ಟ್ ಕಂಟ್ರೋಲಲ್ಲಿ ಬಂತು. ಸೊ ನೈಟ್ ಟೇಕ್ಸ್ H4 ಆಯಿತು. ಕ್ವೀನ್ ಟೇಕ್ಸ್ H4 ಮಾಡಿದ್ರೆ ಇಲ್ಲಿ ಕ್ವೀನ್ ಟೇಕ್ಸ್ D5 ಬರುತ್ತೆ. ಓಕೆ, ಬಟ್ ಇವರು B3 ಮೇಲಿರೋ ಪಾನ್ ತೊಗೊಂಡ್ರು. ಸೊ ಇಲ್ಲಿ ವೈಟ್ಗೆ ಅಡ್ವಾಂಟೇಜ್ ಇದೆ. ಸೊ ಇದು ಸ್ವಲ್ಪ ಬ್ಲಂಡರ್ ಅಂತ ಹೇಳ್ಬೋದು, ಯಾಕಂದರೆ ಪರ್ಹಮ್ ಅವ್ರು ಅಂದ್ಕೊಂಡಿದ್ರು ರುಕ್ B1 check ಬರುತ್ತೆ. So E1 square queen control ಮಾಡ್ತಾ ಇದೆ ಆ್ಯಕ್ಚುಲಿ ವೈಟ್ ಕ್ವೀನು, ಅದು ಮಿಸ್ ಮಾಡಿದ್ರು ಅನ್ಸುತ್ತೆ ಪರ್ಹಮ್ ಅವರು. ಸೊ ಅವ್ರದ್ದು ಐಡಿಯಾ ಏನು ಇತ್ತಂದರೆ, ಓಕೆ, ನೈಟ್ F5 ಆಡಿದ್ರು. ಸೊ ಐಡಿಯಾ ಏನಿತ್ತಂದರೆ rook B1, rook D1, rook takes, bishop takes, rook E1 checkmate ಅಂದ್ಕೊಂಡಿದ್ರು. But queen control ಮಾಡ್ತಾ ಇದೆ. ಸೊ ಅದು ಮಿಸ್ ಮಾಡಿದ್ರು ಪರ್ಹಮ್ ಅವರು. ಸೊ ಕ್ವೀನ್ F4 ಮಾಡಿದ್ರು. ಸೊ ರುಕ್ ಮೇಲೆ ಅಟ್ಯಾಕ್ ಬರ್ತಾ ಇದೆ, D2 ಮೇಲಿರೋ ರುಕ್ಕು. ಸೊ ನೈಟ್ ಮೇಲೂ ಅಟ್ಯಾಕ್ ಇದೆ. ಸೊ ಕ್ವೀನ್ ಟೇಕ್ಸ್ D5 ಮಾಡಿದ್ರು. ಸೊ ಇಲ್ಲಿ ಆಲ್ಮೋಸ್ಟ್ ವೈಟ್ ವಿನ್ನಿಂಗ್ ಇದೆ. ಸೊ ರುಕ್ B1 ಆಡ್ತಾರೆ. ಕಿಂಗ್ F2 ಮಾಡ್ಬೋದು. ಕಿಂಗ್ F2 safe ಇದೆ ಇಲ್ಲಿ. ಕಿಂಗ್ F2 ಅಥವಾ ಓಕೆ, ಕಿಂಗ್ F2ನೇ ಒಳ್ಳೆ ಮೂವ್ ಅನಿಸುತ್ತೆ ಇಲ್ಲಿ. ಕಿಂಗ್ F2 ಮಾಡ್ತಾರೆ.
So almost okay, Nihal ಅವ್ರು ನೋಡ್ತಾ ಇದ್ದಾರೆ 40 ಮೂವ್ಸ್ ಆಯಿತಾ ಅಂತ ಸ್ಕೋರ್ ಶೀಟು, ಯಾಕಂದರೆ ಎಕ್ಸ್ಟ್ರಾ ಟೈಮ್ ಸಿಗುತ್ತೆ 40 ಮೂವ್ಸ್ ಆದರೆ. ಸೊ ಇವ್ರ ಮೂವ್ ಆಡಿದ್ಮೇಲೆ 40 ಆಗುತ್ತಾ ಅಥವಾ 40 ಆಗಿದೆ ಆಲ್ರೆಡಿ ಅಂತ ಅವ್ರಿಗೆ ಕನ್ಫ್ಯೂಸ್ ಆಯಿತು. ಓಕೆ, ರುಕ್ E5 ಆಡಿದ್ರು. ಸೊ ಕ್ವೀನ್ ಮತ್ತು ನೈಟ್ ಮೇಲೆ ಡಬಲ್ ಅಟ್ಯಾಕ್ ಇದೆ ಇಲ್ಲಿ ರುಕ್ E5ಇಂದ. ಸೊ ತುಂಬ ಜನ ಅಲ್ಲಿ ಬಂದಿದ್ದಾರೆ ನೋಡಿ ವಾಚ್ ಮಾಡೋಕ್ಕೆ, ಯಾಕಂದರೆ ಇದು ಟಾಪ್ ಬೋರ್ಡು. ಸೊ ಆಲ್ಮೋಸ್ಟ್ ಎಲ್ಲ ಪ್ಲೇಯರ್ಸು ಬರ್ತಿದ್ದಾರೆ. ಸೊ ಚೆಕ್ ಕೊಟ್ಟರು queen D8. So king H7 ಹೋಗಬೇಕಾಗುತ್ತೆ, ಬೇರೆ ಆಪ್ಷನ್ ಇಲ್ಲ. ಸೊ ಕಿಂಗ್ H7 ಹೋಗ್ತಾರೆ. ಸೊ ಕ್ವೀನ್ F8 ಒಂದು ಆಪ್ಷನ್ ಇದೆ. Queen F6, queen takes F6. So easy ವೇಲಿ ಹೋಗ್ತಾರೆ. ಸೊ ಇಲ್ಲಿ ಏನೂ ಮಾಡೋಕ್ಕಾಗಲ್ಲ, ಇಲ್ಲಿ ಆಲ್ಮೋಸ್ಟ್ ಗೇಮ್ ಮುಗ್ದಿದೆ. ಏನು ಮಾಡಿದ್ರು? ಸಿ, ನೆಕ್ಸ್ಟ್ ಮೂವಲ್ಲಿ ಮೇಟ್ ಇದೆ ಕ್ವೀನ್ G7ಅಲ್ಲಿ. ಅದನ್ನು ಅವಾಯ್ಡ್ ಮಾಡಬೇಕು ಅಂದರೆ ನೈಟ್ ತೊಗೊಳ್ಳೇಬೇಕಾಗತ್ತೆ ಇವಾಗ. ಸೊ ಪರ್ಹಮ್ ಅವ್ರು ಆ್ಯಕ್ಚುಲಿ ಇವಾಗಿಂದು ಪೊಸಿಷನ್ ಯೋಚನೆ ಮಾಡ್ತಾ ಇಲ್ಲ. ನಿಮ್ಗೆ ಅನಿಸ್ತಾ ಇರ್ಬೋದು ಪರ್ಹಮ್ ಅವರಿಗೆ ಇವಾಗಿನ ಪೊಸಿಷನ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ಬಟ್ ಅವರು ಹಿಂದಿನ ಮೂವ್ಸ್ಗಳಲ್ಲಿ ಎಲ್ಲಿ ಮಿಸ್ಟೇಕ್ ಮಾಡಿದೆ ನಾನು ಅಂತ ಆ ಯೋಚನೆ ಮಾಡ್ತಾ ಇದ್ದಾರೆ. ಸೊ ಕ್ವೀನ್ G7 mate ಇದೆ ಇಲ್ಲಿ, ಏನು ಮಾಡೋಕ್ಕಾಗಲ್ಲ. So rook takes queen takes ಮಾಡಿದ್ರು ಕೂಡ ಬಿಷಪ್ D3 ಬರ್ತಾ ಇದೆ, ಕ್ವೀನ್ ಪಿನ್ ಆಗುತ್ತೆ. ಸೊ ರಿಸೈನ್ ಮಾಡಬೇಕಾಗುತ್ತೆ, ರಿಸೈನ್ ಮಾಡೋ ಟೈಮ್ ಇದು, ಬೇರೆ ಏನು ಆಪ್ಷನ್ ಇಲ್ಲ. So rook B1 calculation miss ಆಯಿತು ಅನಿಸುತ್ತೆ ನನ್ನ ಪ್ರಕಾರ, ಬಟ್ ಅವರು ಬೇರೆ ಏನೋ ಯೋಚನೆ ಮಾಡ್ತಾ ಇದ್ದಾರೆ ಅನಿಸುತ್ತೆ. ಸೊ ನೋಡೋಣ, ಆಮೇಲೆ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಮಾಡ್ತಾರೆ ಇಬ್ಬರು. ಓಕೆ, ರಿಸೈನ್ ಮಾಡಿದ್ರು ಪರ್ಹಮ್ ಅವರು. ಒಂದು ಒಳ್ಳೆ ಫೈಟ್ ಅಂತ ಹೇಳ್ಬೋದು. ನೋಡಿ ಹೇಗೆ ಅನಲೈಸ್ ಮಾಡ್ತಾ ಇದ್ದಾರೆ. ಇದು ಪರ್ಹಮ್ ಅವ್ರದ್ದು ಒಂದು ಒಳ್ಳೆಯ ಒಂದು ಆ್ಯಟಿಟ್ಯೂಡ್ ನಾನು ನೋಡಿರೋದು. ಯೂಶಲಿ ಜನರಲಿ ಬೇರೆ ಪ್ಲೇಯರ್ಸ್ಗಳು ಫ್ರಸ್ಟ್ರೇಟಾಗಿ ಎದ್ದು ಹೋಗ್ಬಿಡ್ತಾರೆ ಗೇಮ್ ಆದಮೇಲೆ, ಬಟ್ ಆಲ್ಮೋಸ್ಟ್ ಎಲ್ಲ ಗೇಮ್ಸಲ್ಲೂ ಇವರು ಅಪೋನೆಂಟ್ ಜೊತೆ ಅನಲೈಸಿಸ್ ಮಾಡ್ತಾರೆ. ಇದರಿಂದ ನೆಕ್ಸ್ಟ್ ಟೈಮ್ ನಾವು ಮಿಸ್ಟೇಕ್ಸ್ ಏನು ಮಾಡಬಾರ್ದು ಅನ್ನೋದೊಂದು ಕಲಿಬೋದು. ಸೊ ನೋಡಿ ಯಾವ ಥರ ಡಿಸ್ಕಷನ್ ನಡೆಯುತ್ತೆ ಅಂತ ಇಲ್ಲಿ. ಓಕೆ, ಒಂದು ಒಳ್ಳೆಯ ಗೇಮ್ ಅಂತ ಹೇಳ್ಬೋದು. ನಿಹಾಲ್ ಅವರಿಗೆ ಕಾಂಗ್ರಾಟ್ಸ್ ಹೇಳ್ತಾ, ಪರ್ಹಮ್ ಅವರಿಗೆ ಮುಂದೆ ಆಲ್ the best ಹೇಳ್ತಾ, ನೆಕ್ಸ್ಟ್ ಮುಂದಿನ ವೀಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.